ಇಪ್ಪತ್ತು ರೂಪಾಯಿ.
ನಾನು ಫಸ್ಟ್ ನೋಡಿದ್ದು.
ಅವನು ನಮ್ದು ದುಡ್ಡದ
ಬಾ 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 ಬಾ.
ಬಿಡು, ಮುಖ ಇದ್ದಂಗೆ ನೀನು. ಹಲೋ, ಹೌದಾ? ಹಾಂ ಸರಿ, ಗುಡಿ ತಗೊಡಿ, ಅಲ್ಲಿ ಬ್ಯಾಟಿ ಮಾಡ್ರಿ ಅಂತ.
ಅಣ್ಣ ನಾನು ಬರ್ತನ.
ಏ ಇವನೇನೋ ಬಾಯಿ ಇಲ್ಲ ಅಂದದ್ನ.
ಬರ್ತಣ.
ರೊಕ್ಕ ಬಾ, ರೊಕ್ಕ ಎಲ್ಲ.
ಏಯ್ ಏ ತಳಗಳಿ ಅಲ್ಲ,
ಬಿಟ್ಟು ಹೋದ್ರ ನಾನು ನಡ್ಕಂತ ಬರ್ತನ. ಸ್ವಲ್ಪ ಮಿಂಡೆ ಮುಖ ಒಯ್ದು.
ಮತ್ತೆಂಪ ಐಫೋನ್ ದೋಸ್ತ ಸಮಾಚಾರ?
ಬ್ಯಾಟಿ ಊಟ ಮಸ್ತಾತ್ ನೋಡು ದೋಸ್ತ, ಸಂಪತ್ತು.
ಸಂಪತ್ತಲ್ಲ
ಆದ್ರೆ ಅವ್ನು ಇಪ್ಪತ್ತು ರೂಪಾಯಿ ಎಮರ್ಸ್ಬಿಟ್ಟು ನೋಡು ದೋಸ್ತ.
ಹೋಲ್ ಬಿಡ, ಬಾಯ್ ಇಲ್ದ
ಅವನಿಗೆ ಎಲ್ಲಿದ್ದಲ್ ಬಾಯಿ, ನಮಗಿದ್ದಲ್ ತಲಿ.
ಮಾತಾಡಿದ್ನಲ್ಲ ಅವ್ನು ಆಮೇಲೆ. ಹಾಂ ಹಾಂ ಹಾಂ
ನಮ್ಮ ಹುಡುಗಿ ಭಾಳ ದಿನ ಫೋನ್ ಮಾಡಿದ್ಲು, ಬನ್ನಿ ಇಲ್ಲ.
ಹ್ಞೂ ನಡಿ ನಡಿ ಬಾಬಾ. ಹಾಯ್
ಹಾಯ್.
ಎಲ್ಲಿ ಹೊಂಟೆ?
ಇಲ್ಲ.
ಹೌದಣ್ಣ, ಚಪ್ಪಲಿ ಅಂಗಡಿ ಈ ಕಡೆ ಐತಿ.
ಗುಡಿ ಈ ಕಡೆ ಐತಲ್ಲ.
ಎಲ್ಲ ಇವನ ಹೊಸ ಚಪ್ಪಲಿ ಕುಡಿತೆ ತಾಮಸ್ತಾನ, ಎಲ್ಲ ಸೈಕಾಗ್ಬಿಟ್ಟವು ನಮ್ಮೂರಾಗ. ನೀವು ನೋಡಿದ್ರೆ ಇನ್ನೂ ಮುಗಿವಲ್ದು ಮಾತಾಡೋದು. ಹ್ಞೂ ಐಫೋನ್ ಲವರ್.
ಹೌದು ಹೌದೇನು ಇವಾಗ ಸರಿ ತಾಗ ಹಿಡ್ತು ನೋಡು.
ಏನ ದೋಸ್ತ?
ಅವನು ಐಫೋನ್ ಕೊಡ್ಸಿರೋ ಸಮಾಧಾನ ಇಲ್ಲ, ಯಾವ ನೋಡಿದ್ರೆ ಬರೇ ಜಗಳನ.
ಯಾರ
ಯಾ ನಮ್ಮ ಹುಡುಗಿ
ಎಲ್ಲ ಇವನ ನಿಮ್ಮ ಹುಡುಗ ಐಫೋನ್ ಕೊಡ್ಸಿ?
ಹೇಳಿಲ್ಲ ನಿನಗೆ?
ಹ್ಞೂ ಎಲ್ಲಿ ಹೇಳ್ತೀಯಪ್ಪ ದೊಡ್ಡ ತೆಗಿ ನೀನು.
ಹಾಗೇನಿಲ್ಲ,
ಈ ಕಡೆ ಕಿಡ್ನಿ ಮಾರಿ ನೀನು ತಗೊಂಡೆ, ಈ ಕಡೆ ಹೇಳ್ದೆ ಏನಾದ್ರು ಮಾರಿಬಿಟ್ಟು ಏನು ಕತೆ?
ಕಿಡ್ನಿ ಮಾರಿ ಫೋನ್ ಕೊಡ್ಸೋದು ಹಳೆ ಸ್ಟೈಲ್. ಈಗೇನಿದ್ರು ದೋಸ್ತ ದೋಸ್ತ ಎದ್ದಳು, ನಿನ್ನ ಐಡಿಯಾ ಕೊಡಕ್ ಬೇಕು ನಿನಗೆ.
ನನ್ನ ಐಡಿಯಾ ಎಲ್ಲಿ ನಡೀತಾವಪ್ಪ, ಎಲ್ಲ ಸ್ವಂತ ಐಡಿಯಾ ಮಾಡಕತ್ಬಿಟ್ಟು. ಅಂತೂ ಇಂತೂ ಇಬ್ಬರು ಸೇರಿ ಐಫೋನ್ ತಗೊಂಡು ಐಫೋನ್ ಲವರ್ಸ್ ಆಗ್ಬಿಟ್ರಿ. ಶಬಾಷ್.
Oh, no, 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 no. <laughs>
ಎಲ್ಲ ಹೋಗಿತ್ತು.